ಒಂದು ಕಾಯಿ 2.5ರಿಂದ 3 ಕೆಜಿ ಕೊಡುತ್ತೆ ಸರ್ ಇದು.
2.5ರಿಂದ 3 ಕೆಜಿ.
ಹಾಂ ಸರ್.
ಮ್ಯಾಕ್ಸಿಮಮ್ ವೆಯ್ಟ್ ಅಂದ್ರೆ ಎಷ್ಟು ಕೆಜಿ ಬರ್ಬೋದು ಇದು?
ಮ್ಯಾಕ್ಸಿಮಮ್ ವೇಟ್ ಒಂದು ನಾವು ಈಗ ಇವಾಗ ಚೆಕ್ ಮಾಡಿ ಸರ್, ಫಸ್ಟ್ ಹಾರ್ವೆಸ್ಟ್ ಅಲ್ಲಿ 3 ಕೆಜಿ 500 ಗ್ರಾಮ್ ಬಂದಿದೆ ಸರ್.
3 ಕೆಜಿ 500 ಗ್ರಾಮ್. ಇದು ಬಂದ್ಬಿಟ್ಟು ಹೈಯೆಸ್ಟ್ ನಿಮ್ಮ ಒಂದು ಇದು.
ಹಾ, ಬಂದಿದೆ ಸರ್. ಹಾಂ ಸರ್.
ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ.
ಹಾ, ತಮ್ಮ ಹೆಸರು?
ನಮ್ಮ ಹೆಸರು ಜಗದೀಶ್ ಹನುಮಪ್ಪ ಕಟ್ಟಿಮನಿ ಅಂತ ಸರ್.
ಎಲ್ಲಿಂದ ಬರ್ತಾ ಇದ್ದಾರೆ?
ನಾವು ಗದಗಿಂದ ಬಂದಿದ್ದೀವಿ ಸರ್. ಹಾಂ.
ಗದಗಿಂದ. ಇದು ನಿಮ್ಮ ಒಂದು ಕೃಷಿ ಕಾಲೇಜಲ್ಲಿ ಡೆಮಾನ್ಸ್ಟ್ರೇಷನ್ ಪರ್ಪಸ್ಗೆ ಅಂತ ಒಂದಷ್ಟು ಬೆಳೆ ಹಾಕಿದೆ.
ಹಾಂ ಸರ್. ಹಾಂ ಸರ್.
ಸೊ ಇದು ಏನ್ ಬೆಳೆ?
ಸರ್, ಇದು ಸೌತೆಕಾಯಿ ಬೆಳೆ ಸರ್. ಇದು ತಳಿ ಬಂದು ಅರ್ಕವೀರ ಅಂತಂದು. ಇದನ್ನು ಭಾರತೀಯ ತೋಟಗಾರಿಕಾ ಸಂಶೋಧನಾ ಕೇಂದ್ರ, ಹೆಸರುಘಟ್ಟ, ಬೆಂಗಳೂರಿಂದ ಬಿಡುಗಡೆ ಮಾಡಿದೆ ಸರ್ ಇದು. ಇದಕ್ಕೆ ಒಂದ್ ಎಕರೆಗೆ ಸರ್ ಇದು 700ರಿಂದ 800 ಗ್ರಾಮ್ ಸೀಡ್ಸ್ ಬೇಕು ಸರ್ ಇದು. ಇದು ಒಂದು ಗಿಡ, ಒಂದು ಬಳ್ಳಿಗೆ ಸರ್ ಇದು 15 ಕಾಯಿ ಬಿಡುತ್ತೆ ಸರ್ ಇದು.
15.
15 ಕಾಯಿ ಬಿಡುತ್ತೆ ಸರ್. ಒಂದ್ ಕಾಯಿ ಸರ್ ಇದು 15ರಿಂದ 18 ಸೆಂಟಿಮೀಟರ್ ಉದ್ದ ಇರುತ್ತೆ ಸರ್ ಇದು. ಹಾಂ ಸರ್. ಇದು ಈಲ್ಡ್ ಒಂದ್ ಎಕರೆಕ 11ರಿಂದ 12 ಟನ್ ಇಳುವರಿ ಕೊಡುತ್ತೆ ಸರ್ ಇದು. ಇದು ಸರ್, ಇದು 120 ದಿನಗಳ ಕಾಲಾವಧಿ ಸರ್ ಇದು. ಇದು 42ರಿಂದ 45 ದಿನಗಳ ನಂತರ ಕಾಯಿ ಬಿಡಲು ಪ್ರಾರಂಭಿಸುತ್ತೆ ಸರ್.
ಸೊ ಇದಕ್ಕೆ ಏನಾದ್ರು ರೋಗ ಅಂತ ಏನಾದ್ರು ಬರುತ್ತಾ?
ರೋಗ ಅಂದ್ರೆ ಸರ್ ಇದಕ್ಕೆ ಇದು ಬರುತ್ತೆ ಸರ್, ಡೌನಿ ಮಿಲ್ಡ್ಯೂ, ಪೌಡ್ರಿ ಮಿಲ್ಡ್ಯೂ ಅಂತಂದು.
ಅದು ಕಂಟ್ರೋಲ್ ಮಾಡ್ಬೋದಾ?
ಕಂಟ್ರೋಲ್ ಮಾಡ್ಬೋದು ಸರ್, ಖಂಡಿತ.
ಆರ್ಗ್ಯಾನಿಕ್ ಆಗಿ ಕಂಟ್ರೋಲ್ ಮಾಡ್ಬೋದಾ, ಇಲ್ಲ ಏನಾದ್ರು ಪೆಸ್ಟಿಸೈಡ್ಸ್ ಯೂಸ್ ಮಾಡ್ಲೇಬೇಕಾ?
ಇನ್ಸೆಕ್ಟಿಸೈಡ್ ಯೂಸ್ ಮಾಡ್ತೀವಿ ಸರ್.
ಹೌದಾ? ಅಂದ್ರೆ ಈಗ ಏನು ಇದು ಯೂಸ್
ಅಕ್ರೋಬ್ಯಾಕ್ ಅಂತ. ಸರ್, ಇದು ಫ್ರೂಟ್ ಫ್ಲೈ ಅಂತ ಸರ್ ಇದು. ಫ್ರೂಟ್ ಟ್ರ್ಯಾಪ್ ಇದು. ಇದನ್ನ ಇಲ್ಲಿ ಇದ್ರೊಳಗೆ ಫಿರೋಮೋನ್ ಅಂತ ಇರುತ್ತೆ ಸರ್ ಇದ್ರೊಳಗೆ.
ಓಕೆ, ಇನ್ಸೆಕ್ಟ್ ಎಲ್ಲ ಅಟ್ರಾಕ್ಟ್ ಆಗಿ ಈ ತರ ಸುತ್ತೋಗುತ್ತೆ.
ಇನ್ಸೆಕ್ಟ್ ಅಟ್ರಾಕ್ಟ್ ಆಗುತ್ತೆ ಸರ್ ಇದು. ಅಟ್ರಾಕ್ಟ್ ಆಗುತ್ತೆ ಸರ್.
ಆಮೇಲೆ ಹೆಣ್ಣು ಬಂದು ತಾನೇ ಕೂತ್ಕೊಳ್ಳುತ್ತೆ ಸರ್, ಅವಾಗ ಟ್ರ್ಯಾಪ್ ಆಗುತ್ತೆ.
ಸೊ ಇದು ಬಂದ್ಬಿಟ್ಟು ಈ ಒಂದು ತಳಿ ಬೇಕು ಅಂತಂದ್ರೆ ನಾವು ಹೆಸರುಘಟ್ಟ ಫಾರ್ಮ್ ನ ಕಾಂಟ್ಯಾಕ್ಟ್ ಮಾಡ್ಬೇಕಾ?
ಕೆವಿಕೆ ಅವರು ಕೇಳ್ಬೋದು ಸರ್, GKVK ಕೇಳ್ಬೋದು.
ಓಕೆ, ನಿಮ್ ಕಾಲೇಜಲ್ಲಿ ಕೂಡ ಇನ್ಫಾರ್ಮೇಶನ್ ಕೊಡ್ತೀರಲ್ಲ?
ಹಾ, ಕೊಡ್ತೀವಿ ಸರ್.
HR ಅಲ್ಲಿ ಮೇನ್ ಆಗಿ ಬಿಡುಗಡೆ ಆಗಿದೆ.
ಸೊ ಈ ಒಂದು ಕ್ರಾಪ್ ನಿಮ್ದೇನಾ?
ಇದು ನಮ್ದು ಸರ್ ಕ್ರಾಪ್.
ಓಕೆ, ಇದು ಸೋರೆಕಾಯಿ ಅಲ್ಲ?
ಹಾ, ಸೋರೆಕಾಯಿ ಸರ್ ಇದು.
ಏನ್ ವೆರೈಟಿ ಇದೆ?
ಇದು ಅರ್ಕ ಬಹಾರ್ ಅಂತ ಸರ್ ಇದು.
ಓಕೆ, ಎಷ್ಟು ದಿನದ ಕ್ರಾಪ್ ಇದು?
ಇದು 145 ಸರ್.
145 ದಿನದ.
ಹಾ ಸರ್.
ಈ ಒಂದು ಕ್ರಾಪ್ ಬಗ್ಗೆ ಇನ್ಫಾರ್ಮೇಶನ್, ಮೋರ್ ಇನ್ಫಾರ್ಮೇಶನ್ ಕೊಡ್ತೀರಾ?
ಕೊಡ್ಬೋದು ಸರ್.
ಹಾ, ಕೊಡಿ ಕೊಡಿ, ಪರವಾಗಿಲ್ಲ.
ಸರ್, ಇದು ಅರ್ಕ ಬಹಾರ್ ಅಂತಂದಿದ್ದು ಇದು ಸೋರೆಕಾಯಿ. ಇದು ಒಂದು ಸೋರೆಕಾಯಿ ಬಂದು 30ರಿಂದ 40 ಸೆಂಟಿಮೀಟರ್ ಉದ್ದ ಇರುತ್ತೆ ಸರ್ ಇದು. ಇದು ಸರ್, ಇದು ಒಂದು ಕಾಯಿ 2.5ರಿಂದ 3 ಕೆಜಿ ಕೊಡುತ್ತೆ ಸರ್ ಇದು.
2.5ರಿಂದ 3 ಕೆಜಿ.
ಹಾಂ ಸರ್.
ಮ್ಯಾಕ್ಸಿಮಮ್ ವೆಯ್ಟ್ ಅಂದ್ರೆ ಎಷ್ಟು ಕೆಜಿ ಬರ್ಬೋದು ಇದು?
ಮ್ಯಾಕ್ಸಿಮಮ್ ವೇಟ್ ಒಂದು ನಾವು ಈಗ ಇವಾಗ ಚೆಕ್ ಮಾಡಿ ಸರ್, ಫಸ್ಟ್ ಹಾರ್ವೆಸ್ಟ್ ಅಲ್ಲಿ 3 ಕೆಜಿ 500 ಗ್ರಾಮ್ ಬಂದಿದೆ ಸರ್.
3 ಕೆಜಿ 500 ಗ್ರಾಮ್. ಇದು ಬಂದ್ಬಿಟ್ಟು ಹೈಯೆಸ್ಟ್ ನಿಮ್ಮ ಒಂದು ಇದು.
ಹಾ, ಬಂದಿದೆ ಸರ್. ಹಾ ಸರ್. ಇವಾಗಿನೂ ಅಲ್ಲಿದೆ ಸರ್ ಅದು. ಮೋಸ್ಟ್ಲಿ ಬರ್ಬೋದು ಸರ್, 4, 4.5 ಕೆಜಿ ಬರ್ಬೋದು ಸರ್ ಅದು.
ಓಕೆ, 4, 4.5 ಕೆಜಿ.
ಹಾಂ.
ಇದು ಬೀಜ ಎಲ್ಲ ಬಂದ್ಬಿಟ್ಟು ನಾವು GKVK ಅವ್ರನ್ನ
ಹಾ, GKVK Hesaraghatta ಇರುತ್ತೆ ಸರ್ ಅದು. ಇದು ಬರ್ಬೋದು ಸರ್ ಇದು.
ಇದು ಬಂದ್ಬಿಟ್ಟು ಹೈಯೆಸ್ಟ್ ಈಗ ನಿಮ್ಮ ಒಂದು
ನಮ್ ಇವಾಗ ಹಾರ್ವೆಸ್ಟ್ ಮಾಡಿದ ಸರ್ ಇದು. ನೆಕ್ಸ್ಟ್ ಇನ್ನು ಮಾಡಿದಾಗ ಜಾಸ್ತಿ ಬರ್ಬೋದು ಸರ್.
ಜಾಸ್ತಿ ಬರ್ಬೋದು.
ಹಾಂ ಸರ್.
ಸೊ ಇದಕ್ಕೆ ಏನಾದರೂ ರೋಗ ಬರುತ್ತೆ ಅಂತ?
ರೋಗ ಸರ್, ಪೌಡ್ರಿ ಮಿಲ್ಡ್ಯೂ ಅಂತ ಬರ್ತದೆ ಸರ್ ಇದು.
ಅದನ್ನು ಕಂಟ್ರೋಲ್ ಮಾಡ್ಬೋದು?
ಕಂಟ್ರೋಲ್ ಮಾಡ್ಬೋದು ಸರ್ ಇದು.
So okay, fine sir, thank you. ತಮ್ಮ phone number ಹೇಳ್ತೀರಾ?
You, ಹಾಂ ಸರ್, ಹೇಳ್ತೀವಿ ಸರ್. 8660516853 sir.
Thank you.